ನಮಸ್ಕಾರ ಕರ್ನಾಟಕ. ಇವತ್ತು ಈ ಒಂದು ಸುದ್ದಿಯಲ್ಲಿ ನಡೆದಾಡುವ ದೇವರುಗಳಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ನಾನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಆಶ್ಚರ್ಯಕರ ಸಂಗತಿ ಇದು. ನಡೆದಾಡುವ ದೇವರು ಅಂದರೆ ಯಾರಪ್ಪ? ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಾವು ಚಿಕ್ಕ ಮಕ್ಕಳನ್ನು ದೇವರೆಂದು ಪರಿಗಣಿಸುತ್ತೇವೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಲಬುರಗಿ ಏನು ಮಾಡ್ತಾ ಇದೆ ಅನ್ನೋದಕ್ಕೆ ಒಂದು ಶಾಂಪಲ್ ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ. ಅದು ಅಫ್ಜಲ್ಪುರ್ ತಾಲೂಕಿನ ಶಿವೂರು ಗ್ರಾಮದಲ್ಲಿರ್ತಕ್ಕಂಥ ಒಂದು ಅಂಗನವಾಡಿ ಕೇಂದ್ರ ನಂಬರ್ ಒಂದಕ್ಕೆ ನಾವು ಭೇಟಿ ಕೊಟ್ಟಾಗ ಆ ಬಿಲ್ಡಿಂಗ್ ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತೀನಿ. ಅಲ್ಲಿ ಕಸ ಹಾಕುವುದಕ್ಕೂ ಕೂಡ ಯೋಗ್ಯವಾಗಿರ್ತಕ್ಕಂಥ ಒಂದು ಕಟ್ಟಡ. ಕಟ್ಟಡದ ಒಳಗಡೆ ಹೋದರೆ ಎರಡು ದೇವರುಗಳು, ಅಂದರೆ ಎರಡು ಮಕ್ಕಳು, ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತು ಮಕ್ಕಳ ಹಾಜರಾತಿ ಇದೆ, ದಾಖಲೆಯಾಗಿದೆ ಅಂತ ಅಲ್ಲಿನ ಅಂಗನವಾಡಿ ಕಾರ್ಯಕರ್ತೆ ಮೇಡಮ್ ಅವರು ಹೇಳುತ್ತಾರೆ. ಅವತ್ತು ಹಾಜರಾಗಿರ್ತಕ್ಕಂಥ ಮಕ್ಕಳು ಎರಡು. ಆ ಬಿಲ್ಡಿಂಗ್ ಅಂತೂ ಅಲ್ಲಿ ಆ ಒಂದು ಶಾಲೆ ನಡೆಸೋದಕ್ಕೆ ಯೋಗ್ಯವಾಗಿಲ್ಲ ಅಂದರೆ ತಪ್ಪಾಗಲಾರದು. ಏನಾಗಿದೆ ನಾವು ಕೇಳಿದೆವು, ಒಳಗಡೆ ಅಡಿಗೆ ಮನೆ ಮತ್ತು ಸ್ಟಾಕ್ ರೂಮ್ ನೋಡಿದೆವು. ನೋಡಿದಾಗ ಅಲ್ಲಿ ತತ್ತಿನೇ ಇಲ್ಲ. ಮೇಡಮ್ ಅವರೇ, ತತ್ತಿ ಎಲ್ಲಿ ಅಂತ ಕೇಳಿದೆ. ಸುಮಾರು ಒಂದು ಒಂದೂವರೆ ತಿಂಗಳಿಂದ ನಮಗೆ ತತ್ತಿ ಬಂದಿಲ್ಲರಿ. ಸರಿ ಅಮ್ಮ, ನಿಮ್ಮ ಬಾಲ ವಿಕಾಸ ಸಮಿತಿ ಇದೆಲ್ಲ, ಅದಕ್ಕೆ ದುಡ್ಡು ಏನಾದರೂ ಹಾಕಿದ್ದಾರಾ ಅಂತ ಕೇಳಿದೆವು. ಇಲ್ಲ ರೀ, ನಮ್ಗೆ ದುಡ್ಡು ಹಾಕಿಲ್ಲ, ತತ್ತಿನೂ ಕೊಟ್ಟಿಲ್ಲ. ಇದು ಶಿವೂರ್ ಅಂಗನವಾಡಿ ನಂಬರ್ ಒಂದರ ಅಲ್ಲಿರ್ತಕ್ಕಂಥ ಶಿಕ್ಷಕಿಯರು, ಕಾರ್ಯಕರ್ತರು ಹೇಳಿರ್ತಕ್ಕಂಥದ್ದು. ನಾವು ಸಿ ಡಿ ಪಿ ಅವರಿಗೆ ಫೋನ್ ಮಾಡಿ ಕೇಳಿದಾಗ, ಇಲ್ಲ ರೀ, ಎರಡುನೂರು ಅಂಗನವಾಡಿ ಕೇಂದ್ರಗಳಿಗೆ ನಾವು ಹಾಕಿದ್ದೀವಿ, ಇನ್ನೂ ನೂರ ಇಪ್ಪತ್ತು. ಅರೆ, ಇನ್ನೂ ಕೆಲವೊಂದು ಅಂಗನವಾಡಿಗಳಿಗೆ ಮೂರು ತಿಂಗಳಿಂದ ತತ್ತಿ ಇಲ್ಲ, ಅದನ್ನು ದುಡ್ಡು ಹಾಕಿದ್ದೀವಿ ಅಂತ ಹೇಳ್ತಾರೆ. ನೀವು ದುಡ್ಡು ಹಾಕಿದ್ರೆ ತತ್ತಿ ಯಾಕೆ ಖರೀದಿ ಮಾಡಲ್ಲ ನೋಡ್ಲಿ ಯಾಕ? ಅಲ್ಲಿರ್ತಕ್ಕಂಥ ಅಂಗನವಾಡಿ ಮೇಲ್ವಿಚಾರಕರ ಕೆಲಸ ಏನು? ಇಲ್ಲ, ದುಡ್ಡು ಹಾಕ್ತೇವೆ ನಾವೀಗ. ದುಡ್ಡು ಹಾಕಿದ್ರೆ ನೀವು ಅಷ್ಟು ತತ್ತಿ ಆ ಮಕ್ಕಳು ಒಮ್ಮೆ ತಿಂತಾವ? ನಡೆದಾಡುವ ದೇವರುಗಳ ಬಾಯಿಗೆ ಮಣ್ಣು ಹಾಕ್ತಾ ಇರುವ ನಿಮಗೆ ಆ ಏನೂ ತಿಳಿಯದ ಮುಗ್ಧ ಮಕ್ಕಳ ಹಿಡಿ ಶಾಪ ನಿಮಗೆ ತಟ್ಟದೆ ಹೋಗೋದು. ಏನ್ರಿ ಅದು? ಅದು ಅಂಗನವಾಡಿ ಬಿಲ್ಡಿಂಗ ಶಿವೂರ್ ಫಸ್ಟ್ ಅದು. ನಾನು ಕೇಳಿದಾಗ ಸಿ ಡಿ ಪಿ ಅವರು ಒಂದು ಫೋಟೋ ಹಾಕೋರು, ಎಷ್ಟು ಚಂದದ್ರಿ. ನಾವು ಪ್ರತ್ಯಕ್ಷವಾಗಿ ನೋಡಿ ವಿಡಿಯೋ ಮಾಡಿರ್ತಕ್ಕಂಥ ಫೋಟೋಕ್ಕೂ ಅದಕ್ಕೂ ಅಜಗಜಾಂತರ ಅಂತರ. ಅಂದರೆ ಅಧಿಕಾರಿಗಳು ಈ ಒಂದು ಮ್ಯಾನಿಪ್ಯುಲೇಟ್ ಮಾಡೋದಕ್ಕೆ ಇದ್ದಾರ, ತಪ್ಪನ್ನು ಮುಚ್ಚಿಕೊಳ್ಳೋದಕ್ಕೆ ಇದ್ದಾರ. ಇಲ್ಲಿ ನಮ್ಮಿಂದ, ಸರ್ಕಾರದಿಂದ ತಪ್ಪಿಸಿಕೊಂಡರು ಆ ದೇವರು ನಿಮಗೆ ಯಾವ ಕಾಲಕ್ಕೂ ಬಿಡೋದಿಲ್ಲ ಅಂತಕ್ಕಂಥ ವಿಚಾರ ಈ ಅಧಿಕಾರಿಗಳ ಮನಗಂಡು ಇರಬೇಕು.
ಯಾವುದೇ ಕಾರಣಕ್ಕೆ ಖುಷಿ ಕೊಡ್ಬೋದು ನಿಮಗೀಗ, ಬಟ್ ಆ ಪಾಪ ನಿಮಗೆ ಬಿಡದೆ ಕಾಡುತ್ತದೆ, ಬೆಂಬತ್ತಿ ಕಾಡುತ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ. ಆ ನಂತರ ಅದು ಏನೋ ಹೇಳಿದಾರಂತ, ಹೌದು, ಆ ಅಲ್ಲಿ ಅಂಗನವಾಡಿ ಕಾರ್ಯಕರ್ತರು ಒಬ್ಬರಿದ್ರು, ಅವ್ರು ಹೇಳಿದ್ರು ಈ ಬಿಲ್ಡಿಂಗ್ ಬಿಟ್ಟು ಬಾಡಿಗೆ ಬಾಡಿಗೆ ಬಿಲ್ಡಿಂಗ್ ಏನ್ರಿದು? ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಇದೆಯಲ್ಲ, ಕೋಟ್ಯಾಂತರ ರೂಪಾಯಿ ನಿಮ್ಮ ಅಂಗನವಾಡಿ ಬಿಲ್ಡಿಂಗ್ಗಳಿಗೆ ಕೊಟ್ಟಿದೆ, ಅಲ್ಲೇ ಯಾಕ್ರಿ ಇಡ್ಲಿಲ್ಲ ನೀವು? ಬಾಡಿಗೆ ನೋಡೋದ್ ನಿಮ್ಮ ಮೇಲ್ವಿಚಾರಕರು ಹೇಳ್ತಾರಂತೆ. ಅಂದರೆ ಇಲ್ಲೆಲ್ಲ ಏನಾಗಿದೆ, ಲೆವೆಲ್ ಅಧಿಕಾರ. ಯಾರ್ಯಾರು ಏನೇನು ತಿಂದ್ರು, ಯಾರ್ಯಾರು ಇವ್ರೇನು ತಿಂದ್ರು, ಅವ್ರಿಗೆ ಕೇಳಿದ್ರು ಇವರು ಬರ್ತಾರೆ, ಇವ್ರಿಗೆ ಕೇಳ್ದ ಅವ್ರು ಬರ್ತಾರೆ, ಇವ್ರು ಅವ್ರಿಗೆ ಕೇಳೋದಿಲ್ಲ, ಅವ್ರು ಇವ್ರಿಗೆ ಕೇಳೋದಿಲ್ಲ. ಹೆಂಗ್ರಿ ಇದು? ಅಲ್ಲೇ ಮುಂದುವರೆದು ಅಲ್ಲಿ ಮಡ್ಡಿ ಇದೆ, ನಂಬರ್ ಟೂನೇನೋ ಅಂಗನವಾಡಿ ಶಿವೂರು, ಅದು ಕೀಲಿನೇ ಇತ್ತು, ಅಂಗನವಾಡಿನೇ ಬಂದ್. ಮಕ್ಕಳು ಎಲ್ಲಿ ಹೋಗ್ಬೇಕು? ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೀಟಿಂಗ್, ಮೀಟಿಂಗ್ ಮೇಲೆ ಮೀಟಿಂಗ್, ಕಟಿಂಗ್ಕಾಗಿ ಮೀಟಿಂಗ. ಏನು ಉತ್ತರ ಕೊಡ್ತೀರಿ ಇದಕ್ಕ? ಮೂರ್ ಮೂರು ತಿಂಗಳು ತತ್ತಿ ಇಲ್ಲ, ಆ ಅಮ್ಮ ಹೇಳ್ದಂಗೆ ಒಂದೂವರೆ ತಿಂಗಳ ತತ್ತಿ ಇಲ್ಲ ಅಂತ ಕೇಳ್ಪಟ್ಟಿದ್ದೇನೆ ನಾನು ಎದುರಿಗೆ. ನನಗಂತೂ ಈ ಈ ಸುದ್ದಿ ಮಾಡ್ಲಿಕ್ಕೆ ಬಹಳ ವಿಷಾದ ಅನಿಸಿದೆ. Afzalpur C D P O ಸಾಹೇಬರು ಏನಿದ್ದಾರೆ, ಬಹಳ ವಿದ್ಯಾವಂತರು. ಅವರನ್ನು ನಾನು ಕಂಡು ನೋಡಿದಾಗ ಬಹಳ ಒಳ್ಳೆಯದಾಯ್ತು, ನಮ್ಮ ತಾಲೂಕಿನ ಮಕ್ಕಳಿಗೆಲ್ಲ ಒಳ್ಳೆಯ ರೀತಿ ಇವರು ಶಿಕ್ಷಣ ಕೊಡಿಸ್ತಾರೆ, ಸಂಸ್ಕೃತಿ ಕಲಿಸ್ತಾರೆ, ಒಳ್ಳೆಯ ರೀತಿ ಆಹಾರ ಕೊಟ್ಟು ಪೌಷ್ಟಿಕ ಮಕ್ಕಳನ್ನಾಗಿ ಬೆಳೆಸ್ತಾರಂತೆ ನಾನು ಭರವಸೆ ಹೊಂದಿದ್ದೆ. ಅದು ನೂರಕ್ಕೆ ನೂರು ಸುಳ್ಳಾಗುವಂತೆ ಕಾಣ್ತಾ ಇದೆ. ಅದಕ್ಕೆ ದಯವಿಟ್ಟು ನೀವು ಯಾರೇ ಒಂದು ಅರ್ಜಿ ಸಲ್ಲಿಸಿದಾಗ ಅಥವಾ ಯಾವುದೇ ಮಾಧ್ಯಮದಲ್ಲಿ ಬಂದಾಗ ಅಲ್ಲಿ ತಪ್ಪು ಮಾಡುವವರಿಗೆ ಹೇಳಿ ನೀವು ಹೋಗ್ತೀರಿ ಅಂದಾಗ ಮೊದಲು ನೀವೇ ಏನ್ ಅನ್ಬೇಕು? ಅನ್ಬೇಕಾ ಅನ್ಬಾರ್ದ? ಏನ್ ಅನ್ಬೇಕು? ಜನನೇ ಅಂತಾರೆ ನಿಮಗೆ, ನಾ ಅನ್ನೋದು ಬೇಡ, ಕೆಟ್ಟ ಅನಿಸ್ತದ ನನಗೆ. ಅದಕ್ಕಾಗಿ ಏನು ಅಫ್ಜಲ್ಪುರದಲ್ಲಿ ತತ್ತಿದೇನು ನಡೀತಾ ಇದೆ ಡೊಂಬರಾಟ, ಇದು ನಿಲ್ಲಬೇಕು. ಅಲ್ಲಿನ ಶಾಸಕರು ಈ ಕಡೆ ಗಮನ ಹರಿಸಬೇಕು. ಇಲ್ಲಂದರೆ ಜನ ಕಲಿಸದಿದ್ದರೂ ಕೂಡ ಜನಪ್ರತಿನಿಧಿಗಳಿಗೆ ದೇವರೇ ಪಾಠ ಕಲಿಸ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಇದನ್ನು ಕೂಡ ಒಮ್ಮೆ ನಾನು ಕೂತು ಸುದ್ದಿ ಮಾಡುವ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಅಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಎಷ್ಟು ಅಧಿಕಾರಿಗಳು ರೀ, ಎಷ್ಟು ಅಧಿಕಾರಿಗಳು? ತಾಲೂಕು ಪಂಚಾಯತಿ ಇ ಒ ಸಾಹೇಬರು ಇರ್ತಾರೆ, ತಹಶೀಲ್ದಾರ್ ಸಾಹೇಬರು ಇರ್ತಾರೆ, ಸಂಬಂಧಪಟ್ಟ ತಾಲೂಕಿಗೆ ಎ ಸಿ ಸಾಹೇಬರು ಇರ್ತಾರೆ, ಅರೆ ಜಿಲ್ಲಾ ಪಂಚಾಯತಿ ಡಿ ಎಸ್ ಅವರು ಇರ್ತಾರೆ, ಎ ಎಸ್ ಅವರು ಇರ್ತಾರೆ, ಸಿ ಅವರು ಇರ್ತಾರೆ. ಇವರೆಲ್ಲ ಏನ್ ಮಾಡ್ತಾರೆ? ಮಾಧ್ಯಮಗಳ ಸುದ್ದಿ ಆದಾಗ ಹ್ಯಾಕ್ ಹೋಗ್ತಾರೆ ಇವ್ರಂದ್ರೆ, ಹಲೋ ಸುದ್ದಿ ಬಂದಿದೆ, ಕಂಪ್ಲೇಂಟ್ ಬಂದಿದೆ, ನಾ ಬರ್ತಾ ಇದ್ದೀನಿ, ಸ್ವಚ್ಛ ಮಾಡಿರು ಅಂತ ಹೋಗ್ತಾರ?
ಹ ಭಾಳ ಕೆಟ್ಟ ಅನಿಸ್ತದೆ ರೀ. ಆದ್ದರಿಂದ ದಯವಿಟ್ಟು ಇನ್ನು ಮುಂದಾದರೂ ಮಕ್ಕಳ ಬಾಯಿಗೆ ಮಣ್ಣು ಹಾಕೋದನ್ನ, ಕಳ್ಳಾಟ ಮಾಡೋದನ್ನ ನಿಲ್ಲಿಸ್ತೀರಿ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಹೇಳ್ತೇನೆ.